ಎಲ್ಲರಿಗೂ ನಮಸ್ಕಾರ. ಮೊದಲಿಗಾಗಿ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ drama junior season five finalist Ravi sir ಅತ್ತೆ ಅಪೂರ್ವ ಮಾಳ. ನಾನು ಕ್ರೈಸ್ಟ್ ಕಿಂಗ್ ಆಂಗ್ಲ ಮಾಧ್ಯಮ ಶಾಲೆ ಕಾರ್ಕಳದಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯು ನನ್ನೆಲ್ಲ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿದೆ. ವೇದಿಕೆ ಮೇಲೆ ಆಸೀನರಾಗಿರುವ ಅತಿಥಿ ಗಣ್ಯರೇ ಹಾಗೂ ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಇವತ್ತಿನ ಈ ಶುಭ ದಿನ ಬಹಳ ಅರ್ಥಪೂರ್ಣವಾದ ಹಾಗೂ ಖುಷಿಯ ದಿನದಂದು ನಾವೆಲ್ಲರೂ ಒಟ್ಟು ಸೇರಿದ್ದೇವೆ. ನನಗಿಂದು ಬಹಳ ಖುಷಿಯಾದ ದಿನ. ಯಾಕೆಂದರೆ ಮಕ್ಕಳ ದಿನಾಚರಣೆ ಈ ಶುಭ ದಿನದಂದು ನನ್ನನ್ನು ಈ ಕಾಲೇಜಿಗೆ ಕಾರ್ಯಕ್ರಮದ ಉದ್ಘಾಟನೆಗೆ ಕರೆಸಿದ್ದೀರಿ. ನಿಮ್ಮ ಪ್ರೀತಿಗೆ ನಿಮ್ಮ ಮನೆ ಮಗಳು ಡ್ರಾಮಾ ಜೂನಿಯರ್ ಅಪೂರ್ವ ಮಾಳ ಎಂದಿಗೂ ಚಿರಋಣಿಯಾಗಿರುತ್ತಾಳೆ. ಈ ಪ್ರತಿಭೆ ಅನ್ನುವಂಥದ್ದು ಕಲಾಮಾತೆ ಶಾರದೆಯ ವರಪ್ರಸಾದ. ಪ್ರತಿಭೆ ಪ್ರತಿಯೊಂದು ಮಕ್ಕಳಲ್ಲಿ ಕೂಡ ಇರುತ್ತದೆ. ಅದನ್ನು ಹೊರತರುವಲ್ಲಿ ಪೋಷಕರ ಪಾತ್ರ ಪ್ರಮುಖವಾಗಿ ಇರುತ್ತದೆ. ಸಾಧನೆ ಮಾಡುವಾಗ ಅಡೆತಡೆಯಾಗುವುದು ಸಹಜ. ಅದನ್ನು ಮೆಟ್ಟಿ ನಿಂತು ಹೇಗೆ ನಮ್ಮ ಗುರಿ ಸಾಧಿಸಬಹುದು ಎನ್ನುವುದಕ್ಕೆ ಒಂದು ಪುಟ್ಟ ಉದಾಹರಣೆ ನೀಡುತ್ತೇನೆ, ಕೇಳಿ. ನಿಮಗೆಲ್ಲರಿಗೂ ಫುಟ್ಬಾಲ್ ಪ್ಲೇಯರ್ ರೊನಾಲ್ಡೋ ಗೊತ್ತಲ್ವಾ? ಎಲ್ಲರಿಗೂ ಗೊತ್ತಿದ್ದೆ. ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ. ಅವರು ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಕುಟುಂಬದಿಂದ ಫುಟ್ಬಾಲಿಗೋಸ್ಕರ ಕುಟುಂಬದಿಂದ ದೂರ ಬರಬೇಕಾದ ಕಾರಣ ಅಂತು. ಆಮೇಲೆ ಸ್ವಲ್ಪ ವರ್ಷದ ನಂತರ ಹದಿನೈದನೇ ವರ್ಷದಲ್ಲಿ ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು. ಡಾಕ್ಟ್ರು ಹೇಳಿದ್ರು, ನೀವು ಫುಟ್ಬಾಲನ್ನು ಬಿಡಬೇಕು, ಇಲ್ಲಾಂದ್ರೆ ರಿಸ್ಕಿ ಸರ್ಜರಿ ಮಾಡಬೇಕು ಅಂತ. ಅವರು ಎರಡನೇ ದಾರಿ ರಿಸ್ಕಿ ಸರ್ಜರಿಯನ್ನ ಮಾಡಿದ್ರು. ಅದರಲ್ಲಿ ಸಕ್ಸಸ್ ಕೂಡ ಆದ್ರು. ಹಾಗೆ ಸ್ವಲ್ಪ ಸಮಯದ ನಂತರ ಫುಟ್ಬಾಲನ್ನು ಕಂಟಿನ್ಯೂ ಮಾಡಿದ್ರು. ಇನ್ನೊಂದು ಆಘಾತ ಉಂಟಾಯಿತು, ಅವರ ತಂದೆ ತೀರಿಕೊಂಡ್ರು. ರೊನಾಲ್ಡೋ ಅವರು ಮಾನಸಿಕವಾಗಿ ಆರ್ಥಿಕವಾಗಿ ಕುಗ್ಗಿ ಹೋದರು. ಅವರ ತಾಯಿ ಮನೆಯ ಖರ್ಚಿಗಾಗಿ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುವ ಪರಿಸ್ಥಿತಿ ಬಂತು. ಆದ್ರೆ ರೊನಾಲ್ಡೋ ಅವರ ಗೋಲ್, ಅವರ ಫುಟ್ಬಾಲ್ ಅನ್ನ ಬಿಡ್ಲಿಲ್ಲ, ಪ್ರಾಕ್ಟೀಸ್ ಮಾಡಿದ್ರು. ಅವರ ಫ್ರೆಂಡ್ ಹೇಳ್ತಿದ್ರು, ಪ್ರಾಕ್ಟೀಸ್ಗೆ ಬೆಳಿಗ್ಗೆ ಬೇಗ ಬರ್ತಿದ್ರು, ರಾತ್ರಿ ಲೇಟ್ ಹೋಗ್ತಿದ್ರು ಅಂತ. ಅವಾಗನೇ ಎಲ್ಲ ಅರ್ಥ ಮಾಡ್ಕೊಳ್ಬೋದು ಅವ್ರು ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ ಅಂತ. ಅವರ ವೈಫ್ ಹೇಳ್ತಾರೆ, he never get satisfy with his practice. ಅವರು ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಅವ್ರಿಗೆ ಸ್ಯಾಟಿಸ್ಫೈ ಸಿಗಲ್ಲ ಅಂತ. ಅದಕ್ಕೆ ಅವ್ರು ನಂಬರ್ ಒನ್ ಆಗಿ ಉಳ್ಕೊಂಡ್ರು. ನಿರಂತರವಾದ ಶ್ರಮ, ಸಾಧಿಸಬೇಕೆನ್ನುವ ಛಲ ನಮ್ಮಲ್ಲಿದ್ದರೆ ಖಂಡಿತವಾಗಿ ಯಶಸ್ಸು ಕಾಣಬಹುದು. ಹಾಗೆ ನಮ್ಮಿಂದ ಯಾವ ಕೆಲಸ ಕೂಡ ಆಗುವುದಿಲ್ಲ ಎಂಬ ಮಾತು ಕ್ರೀಡೆಯಾಗಲಿ, ಕಲೆಯಾಗಲಿ, ಜೀವನದಲ್ಲಾಗಲಿ ಬರಬಾರದು. ಏನಾದರೂ ಒಂದು ಸಾಧಿಸುತ್ತೇನೆ ಎಂದು ಗುರಿರಬೇಕು, ಆವಾಗ ಖಂಡಿತ ಯಶಸ್ಸು ಕಾಣಬಹುದು. ಹಾಗೆ ನಾನು ಏನೇ ಸಾಧನೆಯನ್ನು ಮಾಡುತ್ತಿದ್ದೇನೋ ಅದರ ಹಿಂದೆ ತಂದೆ, ತಾಯಿ, ಗುರು ಹಿರಿಯರ ಪ್ರೋತ್ಸಾಹವಿದೆ.
ಪ್ರತಿಯೊಬ್ಬರು ಕೂಡ ತಮ್ಮಲ್ಲಿರುವ ಪ್ರತಿಭೆಯನ್ನು ಗುರುತಿಸಿಕೊಂಡು ಯಶಸ್ಸಿನ ಶಿಖರವನ್ನು ಏರಿ ಎಂದು ಹೇಳುತ್ತಾ ನನ್ನೀ ಮಾತನ್ನು ಮುಗಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಕೊನೆಯದಾಗಿ ಮಕ್ಕಳ ದಿನಾಚರಣೆ ಶುಭಾಶಯಗಳು. I wish all the children present here happy Children's Day. Thank you.
ಧನ್ಯವಾದಗಳು ಈ ಪುಟ್ಟ ಬಾಲಕಿಗೆ.